ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು symbols of some electric circuit components, ಇದು ಕಾಂಪೊನೆಂಟ್ಸ್ ಆಫ್ ಎಲೆಕ್ಟ್ರಿಕ್ ಅಂದರೆ ಸಿಂಬಲ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಕೆಲವೊಂದು ಸಿಂಬಲ್ಸ್ಗಳು ಆ್ಯಂಡ್ ಬ್ಯಾಟರಿಯನ್ನು ಯೂಸ್ ಮಾಡೋದಕ್ಕೆ ಹೇಗೆ ತಯಾರು ಮಾಡ್ಕೊಳ್ಳೋದು ಅದ್ರ ಬಗ್ಗೆಯೂ ಸಹ ಸ್ವಲ್ಪ ಕಲ್ತ್ಕೊಂಡಿದ್ವಿ. ಸಿ, ಇಲ್ಲಿ ಒಂದು ಬಾಕ್ಸಲ್ಲಿ ಇದೆ, ಇದನ್ನು ನೋಡಿ. Paheli and Bojai wonder whether the batteries used to tractors, trucks and inverters are also made from cells. Paheli ಮತ್ತು ಬೋಜಾಗೆ ಒಂದು ಕುತೂಹಲ ಇದೆ. ಏನಪ್ಪ ಅಂದರೆ ಟ್ರ್ಯಾಕ್ಟರ್ಗಳಲ್ಲಿ, ಟ್ರಕ್ಕಲ್ಲಿ ಮತ್ತು ವಿದ್ಯುತ್ ಇದು ಇನ್ವರ್ಟರ್ಸ್ಗಳಲ್ಲಿ ಉಪಯೋಗಿಸ್ತಕ್ಕಂತಹ ಬ್ಯಾಟರಿಗಳನ್ನು ಅವುಗಳನ್ನು ಸಹ ವಿದ್ಯುತ್ ಕೋಶಗಳಿಂದ ಮಾಡಲಾಗಿರುತ್ತಾ ಅಥವಾ ಇಲ್ವಾ? ಅವುಗಳಲ್ಲೂ ಸಹ ಸೆಲ್ಸ್, ಶೆಲ್ ಅಂತ ಏನು ಕರಿತೀವಿ, ಬ್ಯಾಟ್ರಿಗಳು, ಸೆಲ್ಸ್, ಅವುಗಳಲ್ಲೂ ಸಹ ವಿದ್ಯುತ್ ಕೋಶಗಳು ಉಪಯೋಗಿಸ್ಕೊಂಡು ಮಾಡಿರ್ತಾರೆ ಅವುಗಳನ್ನ ಅಂತ ಹೇಳ್ತಿದ್ದಾರೆ. Then why it is called a battery? ಹಾಗಾದರೆ ಅವುಗಳನ್ನ ಬ್ಯಾಟ್ರಿ ಎಂದು ಹೇಗೆ ಕರೀತಾರೆ? ಇದಿಷ್ಟನ್ನು ನೀವು ನೋಡಿರ್ತೀರ, ಮನೆಯಲ್ಲಿ ಇಟ್ಕೊಂಡಿರ್ತಾರೆ, UPSC ಅಂತ ಅದಕ್ಕೆ ಬಳಸ್ತಾರೆ. ಆ್ಯಂಡ್ ಟ್ರಕ್ಗಳಲ್ಲಿ, ದೊಡ್ಡ ದೊಡ್ಡ ಟ್ರ್ಯಾಕ್ಟರ್ಗಳಲ್ಲಿ, ಇನ್ವರ್ಟರ್ಗಳಲ್ಲಿ ಈ ಥರದ್ದು ಇಟ್ಟಿರ್ತಾರೆ. ಆದರೆ ಅವುಗಳನ್ನು ಬ್ಯಾಟರಿ ಅಂತ ಕರೀತಾರೆ. ಬ್ಯಾಟ್ರಿ ಲೋ ಆಗಿದೆ, ಚಾರ್ಜ್ ಆಗಬೇಕು, ಈ ರೀತಿ. ಆದರೆ ಅವು ಸೆಲ್ಗಳಿಂದ ಮಾಡಲ್ಪಟ್ಟಿದ್ದರೆ ಅವುಗಳನ್ನ ಬ್ಯಾಟ್ರಿ ಅಂತ ಯಾಕೆ ಕರೀತಾರೆ? Can you help them to find the answer to this question? ಹಾಗಾದರೆ ಪಹೇಲಿ ಮತ್ತು ಬೋಜಾಗೆ ಇದಕ್ಕೆ ಉತ್ತರವನ್ನು ಕಂಡುಕೊಳ್ಳೋದಕ್ಕೆ ನೀವು ಹೆಲ್ಪ್ ಮಾಡ್ತೀರಾ? ನೀವು ಇದಕ್ಕೆ ಆನ್ಸರ್ನ ಹುಡ್ಕೊಂಡು ಬರ್ತೀರಾ? ಟ್ರ್ಯಾಕ್ಟರಿ ಬ್ಯಾಟರಿ ಮತ್ತು ಅದರ ತೆರೆದ ಭಾಗ ನೋಡಿ, ಇದು truck battery and its cut out. ಈ ಥರ ನಿಮ್ಮ ಮನೆಗಳಲ್ಲೂ ಇದ್ದರೆ ಟ್ರ್ಯಾಕ್ಟರ್ ಇಟ್ಕೊಂಡಿರ್ತಾರೆ, ಅದು ಯಾವ ರೀತಿ ಮಾಡಲ್ಪಟ್ಟಿರುತ್ತೆ ಅಂತ ನೀವು ಒಂದು ಸಲ ಅದನ್ನು ತಿಳ್ಕೊಂಡು ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಇದಕ್ಕೆ ಆನ್ಸರ್ನ ಹೇಳ್ತೀನಿ. ಇದು ನಿಮಗೆ ಒಂದು ಹೋಮ್ವರ್ಕ್ ಕ್ವಶನ್ಸ್, ಆಯಿತಾ? ಸಿ, ನೆಕ್ಸ್ಟ್ ನಾವು ಒಂದು ಆ್ಯಕ್ಟಿವಿಟಿ ನಿನ್ನೆ ಇಲ್ಲಿವರೆಗೆ ಆಗಿತ್ತು, ಸಿಂಬಲ್ ಯೂಸ್ ರೆಪ್ರೆಸೆಂಟಿಂಗ್ ಬ್ಯಾಟ್ರಿಯನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದು ಆ್ಯಂಡ್ ಅದಕ್ಕೆ ಒಂದು ಎಲೆಕ್ಟ್ರಿಕ್ ಸಿಂಪಲ್ ಸರ್ಕ್ಯೂಟ್ನ ಡಯಾಗ್ರಾಮ್ ನಕ್ಷೆಯನ್ನು ಹೇಗೆ ಬರೆಯೋದು, ಬರಿಬೇಕು ಅದನ್ನು ಅಂತ ಹೇಳಿ ಅಲ್ಲಿವರೆಗೆ ಸ್ಟಾಪ್ ಮಾಡಿದ್ವಿ. ಹಾಗಾದರೆ ಅದಕ್ಕೊಂದು ಆ್ಯಕ್ಟಿವಿಟಿನ ಕೊಟ್ಟಿದ್ದಾರೆ. ಆ್ಯಕ್ಟಿವಿಟಿ 10.1 ನೋಡಿ. Make the electric circuit shown in figure 10.7. You used a similar circuit in class 6 to make an electric bulb glow.
10.7 ಚಿತ್ರದಲ್ಲಿ ಇಲ್ಲಿದೆ ನೋಡಿ, ಆ್ಯನ್ ಎಲೆಕ್ಟ್ರಿಕ್ ಸರ್ಕ್ಯೂಟ್. ಈ ತೋರಿಸಿರೋ ಥರ ಒಂದು ವಿದ್ಯುತ್ ಮಂಡಲವನ್ನು ರಚಿಸಿ. ಈ ಚಿತ್ರದಲ್ಲಿ ಇಲ್ಲಿ ಕೊಟ್ಟಿದ್ದಾರಲ್ಲ, ಈ ರೀತಿ ಇರ್ತಕ್ಕಂಥದ್ದು ಒಂದು ವಿದ್ಯುತ್ ಮಂಡಲವನ್ನು ರಚಿಸಿ. ಇದನ್ನು ನೀವು ಆಲ್ರೆಡಿ ಏನು 6ನೇ ತರಗತಿಯಲ್ಲಿ ನೀವು ವಿದ್ಯುತ್ ಬಲ್ಬ್ ಬೆಳಗಿಸಲು ಬಳಸಿರ್ತೀರ. ಇದನ್ನು ವಿದ್ಯುತ್ ಬಲ್ಬ್ನ ಹೇಗೆ ಬೆಳಗಿಸೋದು ಅನ್ನೋದಕ್ಕೆ ಈಗ ಎಲ್ಲ ಮಕ್ಕಳು ಇದನ್ನೊಂದು ಎಕ್ಸ್ಪೆರಿಮೆಂಟ್ ಮಾಡೇ ಇರ್ತೀರ. ಒಂದು ಸೇಫ್ಟಿ ಪಿನ್ ತೊಗೊಂಡು ಅದಕ್ಕೆ ಒಂದು ಇಲ್ಲೊಂದು ವೈರನ್ನು ಕನೆಕ್ಟ್ ಮಾಡಿ ಸಣ್ಣ ಬಲ್ಪು, ಇದಕ್ಕೊಂದು ಸೆಲ್, ಇದನ್ನು ಯೂಸ್ ಮಾಡಿಕೊಂಡು ಎಲ್ಲರೂ ಬಲ್ಪನ್ನ ಆನ್ ಮಾಡೋದಕ್ಕೆ ಈ ಒಂದು ಎಕ್ಸ್ಪೆರಿಮೆಂಟ್ನ 6th ಸ್ಟ್ಯಾಂಡರ್ಡಲ್ಲಿ ನಿಮಗೆ ಮಾಡಿಸೇ ಇರ್ತಾರೆ ಅಲ್ವಾ? ಸೊ ಇಲ್ಲೂ ಸಹ ಅದನ್ನು ಒಂದು ಸಲ ಮಾಡಿ. ಹಾಗೆ do you remember that the bulb glows only when the switch is in the on position? On position ಅಂದರೆ ವಿದ್ಯುತ್ ಬಲ್ಬ್ ಬೆಳಗಿಸೋ ಒತ್ತುಗುಂಡಿ ಅಂದರೆ ಅದರ ಸ್ವಿಚ್ ಇರುತ್ತಲ್ಲ, ಅದರ ಸಂಪರ್ಕ ಸ್ಥಾನದಲ್ಲಿದ್ದಾಗ, ಅಂದರೆ ಸ್ವಿಚ್ ಆನಲ್ಲಿದ್ದಾಗ ಮಾತ್ರ ಬಲ್ಬು ಬೆಳಗಿದ್ದು ನಿಮಗೆ ನೆನಪಿದೆಯಾ? ಅಂದರೆ ಸ್ವಿಚ್ ಆನಲ್ಲಿದ್ದಾಗ ಮಾತ್ರ ಆ ಬಲ್ಬ್ ಬೆಳಗುತ್ತೆ ಅನ್ನೋದನ್ನು ನೀವು ನೆನಪಿದೆಯಾ ಸಿಕ್ಸ್ತಲ್ಲಿ ಮಾಡಿರೋದು ಅಂತ ಕೇಳ್ತಿದ್ದಾರೆ. The bulb glows as soon as the switch is moved to the on position.
ಇಲ್ಲೂ ಸಹ ಸ್ವಿಚ್ ಆನ್ ಅಂದರೆ ಆ ಸ್ವಿಚ್ ಆನಲ್ಲಿದ್ದಾಗ ಮಾತ್ರ ಆ ಸ್ಥಾನಕ್ಕೆ ತಂದ ತಕ್ಷಣವೇ, ಅಂದರೆ ಸ್ವಿಚ್ ಆನ್ ಆದಾಗ ಆ ಬಲ್ಬ್ಗೆ ಸ್ವಿಚ್ಚನ್ನು ಸಂಪರ್ಕಕ್ಕೆ ತಂದಾಗ ಮಾತ್ರ ತಕ್ಷಣ ಬಲ್ಬ್
ಬೆಳಗುತ್ತದೆ. ಇಲ್ಲೂ ಸಹ ಈ ಒಂದು ಚಿತ್ರದಲ್ಲೂ ಸಹ ಏನು ನೋಡಿ, ಇಲ್ಲಿ ಯಾವ್ದಾದ್ರು ಒಂದು ವೈರ್ ಕನೆಕ್ಷನ್ ಇಲ್ಲಿ ಇಲ್ಲ ಅಂದರೆ ಬಲ್ಬ್ ಬೆಳಗೋಲ್ಲ. ಸ್ವಿಚ್ ಆನಲ್ಲಿರಬೇಕು. ಆ ಒಂದು ಸ್ವಿಚ್ ಆನಲ್ಲಿದ್ದಾಗ ಮಾತ್ರ, ಆನ್ ಪೊಸಿಷನಲ್ಲಿದ್ದಾಗ ಏನಾಗುತ್ತೆ, ಬಲ್ಬು ಬೆಳಗುತ್ತೆ. Copy this electric circuit in your notebook. ಹಾಗಾದರೆ ನಿಮ್ಮ ನೋಟ್ ಪುಸ್ತಕದಲ್ಲಿ ವಿದ್ಯುತ್ ಮಂಡಲವನ್ನು ಒಂದು ಕಾಪಿ, ಒಂದು ನಕಲನ್ನು ಮಾಡ್ಕೊಳ್ಳಿ. Make also a circuit diagram of this circuit using symbols for the various electric
components. ಹಾಗಾದರೆ ಹಾಗೆ ಒಂದು ಕಾಪಿ ಮಾಡಿಕೊಂಡು ವಿದ್ಯುತ್ ಮಂಡಲದ ವಿವಿಧ ಸಲಕರಣೆಗಳ ಸಂಕೇತಗಳನ್ನು ಬಳಸಿಕೊಂಡು
ನಕ್ಷೆಯನ್ನು ರಚಿಸಿ. ಇಲ್ಲಿ ಇದನ್ನು ನೋಡಿ, ಈ ಎಲೆಕ್ಟ್ರಿಕ್ ಸರ್ಕ್ಯೂಟ್ನ ನೋಡ್ಕೊಳ್ಳಿ, ಅರ್ಥ ಆಗ್ತಿದೆಯಾ? ಈ ಎಲೆಕ್ಟ್ರಿಕ್ ಸರ್ಕ್ಯೂಟನ್ನು ನೋಡಿ, ಇದಕ್ಕೆ ಏನೇನು ಸಿಂಬಲ್ ಇದೆ, ಈ ಸಿಂಬಲ್ನ ಬಳಸ್ಕೊಂಡು ಈ ಒಂದು ಎಲೆಕ್ಟ್ರಿಕ್ ಸರ್ಕ್ಯೂಟ್ನ ಸಿಂಬಲ್ಗಳ ಮೂಲಕ, ಆಯಿತಾ, ಸಂಕೇತಗಳ ಮೂಲಕ ಈ ಒಂದು ನಕ್ಷೆಯನ್ನು, ಎಲೆಕ್ಟ್ರಿಕ್ ಸರ್ಕ್ಯೂಟ್ದು ವಿದ್ಯುತ್ ಮಂಡಲದ ನಕ್ಷೆಯನ್ನು ರಚಿಸಿ. ಇಲ್ಲಿ ಬಲ್ಬ್ಗೆ ಏನಿದೆ, ಸೆಲ್ಗೆ ಏನಿದೆ, ಸರ್ಕ್ಯೂಟ್ಗೆ ಏನಿದೆ, ಇಲ್ಲೆಲ್ಲ ಸಿಂಬಲ್ ಇರುತ್ತಲ್ವಾ. ಇಲ್ಲಿ ನೋಡಿ, ಸೆಲ್ಗೆ, ಬ್ಯಾಟರಿಗೆ ಈ ಥರ ಸಿಂಬಲ್ ಇದೆ, ಸ್ವಿಚ್ ಆನ್ ಪೊಸಿಷನ್ಗೆ ಈ ಥರ ಇದೆ, ಆಫ್ಗೆ ಒಂಥರ ಇದೆ, ಬಲ್ಬ್ಗೆ ಈ ಥರ ಇದೆ. ಇದನ್ನೆಲ್ಲ ಉಪಯೋಗಿಸ್ಕೊಂಡು ಒಂದು ವಿದ್ಯುತ್ ಮಂಡಲವನ್ನು, ಎಲೆಕ್ಟ್ರಿಕ್ ಸರ್ಕ್ಯೂಟ್ನ ರಚಿಸಿ ಅಂತ ಕೇಳ್ತಿದ್ದಾರೆ. Is your diagram similar to the one shown in figure 10.8? ಹಾಗಾದರೆ ನೀವು ರಚಿಸಿರ್ತಕ್ಕಂತಹ ಎಲೆಕ್ಟ್ರಿಕ್ ಸರ್ಕ್ಯೂಟು ಇಲ್ಲಿ ಕೊಟ್ಟಿರ್ತಕ್ಕಂತಹ 10.8 ಇದೆಯಲ್ಲ, ಅಲ್ಲಿ ಥರನೇ ಇದೆಯಾ? ನೀವು ರಚಿಸಿರುವಂತಹ ಸಿಂಬಲನ್ನು ಯೂಸ್ ಮಾಡ್ಕೊಂಡು ರಚಿಸುವಂತಹ ಎಲೆಕ್ಟ್ರಿಕ್ ಸರ್ಕ್ಯೂಟ್ ವಿದ್ಯುತ್ ಮಂಡಲ ಈ ರೀತಿ ಬರಬೇಕು. ನೀವು ರಚಿಸಿರೋದು ಈ ರೀತಿ ಬಂದಿದೆಯಾ? ನೋಡಿ, ಬಲ್ಬ್ಗೆ ಬಲ್ಬು, ಇಲ್ಲಿ ನೋಡಿ ಸೆಲ್ಲು, ಇದು ಸ್ವಿಚ್. ಈ ಸಿಂಬಲ್ನ ಬಳಸ್ಕೊಂಡು ಈ ರೀತಿ ಸರ್ಕ್ಯೂಟ್ ಡಯಾಗ್ರಾಮ್ನ ನಿಮಗೂ ರಚಿಸೋಕ್ಕೆ ಹೇಳಿತ್ತಲ್ವಾ? ಹಾಗಾದರೆ ನೀವು ರಚಿಸಿರ್ತಕ್ಕಂಥದ್ದು 10.8ರಲ್ಲಿ ಇದೆಯಲ್ಲ circuit diagram of electric circuit, ಇದೇ ರೀತಿ ಇದೆಯಾ ಅಂತೇಳಿ ಕೇಳ್ತಿದ್ದಾರೆ. ಆ ರೀತಿಯೇ ಇದ್ದರೆ ಕರೆಕ್ಟ್ ಅಂತ. It is much easier to draw a circuit diagram using symbols.
ಏನು, ಸಂಕೇತಗಳನ್ನು ಬಳಸಿಕೊಂಡು ಮಂಡಲ ಅಂದರೆ ವಿದ್ಯುತ್ ಮಂಡಲದ ನಕ್ಷೆಯನ್ನು ಬರೆಯುವುದು ಬಹಳ ಸುಲಭ,
ತುಂಬ easy. Therefore, we generally represent an electric circuit by its circuit
diagram. ಹಾಗಾಗಿ ಸಾಮಾನ್ಯವಾಗಿ ನಾವು ವಿದ್ಯುತ್ ಮಂಡಲವನ್ನು ಅದರ ಮಂಡಲದ ನಕ್ಷೆಯಿಂದ
ಪ್ರತಿನಿಧಿಸ್ತೀವಿ. ಹಾಗಾಗಿ ನಾವು ಈ ವಿದ್ಯುತ್ ಮಂಡಲವನ್ನು, ಎಲೆಕ್ಟ್ರಿಕ್ ಸರ್ಕ್ಯೂಟ್ನ ನಾವು ಸಂಕೇತಗಳ ಮೂಲಕ ಒಂದು ನಕ್ಷೆ ಅಥವಾ ಸರ್ಕ್ಯೂಟ್ ಡಯಾಗ್ರಾಮ್ ಮೂಲಕ ಬರೆಯೋದಕ್ಕೆ ಹೇಳ್ತೀವಿ.
ರಚಿಸಿರ್ತಕ್ಕಂಥ
Figure 10.9 shows another circuit diagram. ಅದೇ ರೀತಿ 10.9ರಲ್ಲಿರ್ತಕ್ಕಂಥದ್ದು ಮತ್ತೊಂದು ವಿದ್ಯುತ್ ಮಂಡಲ. ಇದು ಇನ್ನು ಮತ್ತೊಂದು ರೀತಿಯಾದಂಥ ಇದು ಅದೇ ಥರ ಇದೆ. ಅಲ್ಲಿ ಮೇಲ್ ಬಲ್ಬ್ ಇದೆ, ಇಲ್ಲಿ ಕೆಳಗಿದೆ, ಇದು ಸ್ವಿಚ್ಚು ಸ್ವಲ್ಪ ಓಪನ್ ಇದೆ ಅಲ್ವಾ? Is it identical to the circuit diagram shown in figure 10.8? In which way it is different? ಇಲ್ಲಿ 10.9 ಮತ್ತು 10.8 ಕೊಟ್ಟಿರ್ತಕ್ಕಂತಹ ಈ ಎರಡೂ ಡಯಾಗ್ರಾಮ್ಗಳು ನಿಮಗೆ ನೋಡೋದಕ್ಕೆ ಈ ಡಯಾಗ್ರಾಮು ಮತ್ತು ಈ ಡಯಾಗ್ರಾಮ್ ಎರಡು ಒಂದೇ ಥರ ಇದೆಯಾ ಅಂತ ಕೇಳ್ತಿದ್ದಾರೆ.
ಹಾಗಾದರೆ ಒಂದೇ ಥರ ಕಾಣಿಸಿದ್ರೂ ಸಹ ಈ ಎರಡೂ ವಿದ್ಯುತ್ ಮಂಡಲಗಳಲ್ಲಿ ಯಾವುದೋ ಒಂದು ವ್ಯತ್ಯಾಸವನ್ನು ಕಾಣ್ಬೋದು ನಾವು. ಏನು ಆ ವ್ಯತ್ಯಾಸ ಅನ್ನೋದನ್ನು ತಿಳಿಸಿ.
Would the bulb glow in the electric circuit? Recall that the bulb glows only when the switch is in the on position and the electric circuit is closed. ಇಲ್ಲಿ ನೋಡಿ, ಅಬ್ಸರ್ವ್ ಮಾಡಿ, ಇಲ್ಲೂ ಬಲ್ಬ್ ಇದೆ, ಬಟ್ ಇಲ್ಲಿ ಹೊಳಿತಾ ಇದೆ. ಇಲ್ಲೂ ಸೆಲ್ ಇದೆ, ಇಲ್ಲಿ ಸ್ವಿಚ್ ಇದೆ. ಸ್ವಿಚ್ ಏನಿದೆ, ಇದು ಕ್ಲೋಸ್ ಇದೆ. ಇದು ಕ್ಲೋಸ್ ಇದೆ ಅಂದರೆ ಆನ್ ಪೊಸಿಷನ್ ಕನೆಕ್ಟ್ ಆಗಿದೆ, ಅದಕ್ಕೆ ಬಲ್ಬು ಗ್ಲೋ ಆಗಿದೆ. ಇದೇ ರೀತಿ ಡಯಾಗ್ರಾಮ್ ಸೇಮ್ ಇಲ್ಲೂ ಇದೆ. ಇಲ್ಲೂ ಸ್ವಿಚ್ ಇದೆ, ಸಾರಿ ಸೆಲ್ ಇದೆ, ಇಲ್ಲಿ ಬಲ್ಬ್ ಇದೆ, ಆದರೆ ಬಲ್ಬ್ ಇಲ್ಲಿ ಗ್ಲೋ ಆಗಿಲ್ಲ ಅಲ್ವಾ? ಈ ಥರ ಗ್ಲೋ ಒಂದಿಲ್ಲ. ಯಾಕೆ ಹೇಳಿ? ಇಲ್ಲಿ ಸ್ವಿಚ್ ಏನಿದೆ ಓಪನ್, ಅಂದರೆ ಸ್ವಿಚ್ ಇದಕ್ಕೆ ಕನೆಕ್ಟ್ ಆಗಿಲ್ಲ, ಆಫ್ ಪೊಸಿಷನಲ್ಲಿದೆ. ಈ ಆಫ್ ಪೊಸಿಷನಲ್ಲಿ ಸ್ವಿಚ್ ಇದಕ್ಕೆ ವೈರ್ ಕನೆಕ್ಟ್ ಆಗಿಲ್ಲ, ವೈರ್ನ ಕಿತ್ತಾಕ್ಬಿಟ್ಟಿದ್ದಾರೆ, ಕನೆಕ್ಷನ್ ಇಲ್ಲ.
ಆ ರೀತಿ ಹೇಳಬೇಕು ಅಂದರೆ ಯಾಕೆ ಬಲ್ಬ್ ಆನ್ ಆಗಿಲ್ಲ ಅಂದರೆ ವೈರ್ ಕನೆಕ್ಷನು ಇಲ್ಲ. ಆ್ಯಂಡ್ ಇನ್ನೊಂದು ಈ ವರ್ಡಲ್ಲಿ ಹೇಳಬೇಕು ಅಂದರೆ ಸ್ವಿಚ್ ಆಫಲ್ಲಿದೆ, ಆಫ್ ಪೊಸಿಷನಲ್ಲಿದೆ. ಹಾಗಾಗಿ ಬಲ್ಬು ಇಲ್ಲಿ ಗ್ಲೋ ಆಗಿಲ್ಲ. ಈ ಎರಡು ಸರ್ಕ್ಯೂಟ್ ಡಯಾಗ್ರಾಮ್ ಒಂದೇ ರೀತಿ ಇದ್ದರೂ ಒಂದು ಆನ್ ಪೊಸಿಷನಲ್ಲಿದೆ, ಇನ್ನೊಂದು ಆಫ್ ಪೊಸಿಷನಲ್ಲಿ ಇದೆ. ಅರ್ಥ ಆಯ್ತಾ? ಕ್ಲೋಸ್ಡ್ ಆಗಿದೆ ನೋಡಿ, electric circuit on position and the electric circuit close. Electric circuit on ಪೊಸಿಷನಲ್ಲಿದೆ ಅಂದರೆ ಇಲ್ಲಿ ನೋಡಿ ಸ್ವಿಚ್ಚು ಕ್ಲೋಸ್ಡ್, ಇಲ್ಲಿ ಕ್ಲೋಸ್ ಆಗಿದೆ, ಇಲ್ಲಿ ಸ್ವಿಚ್ ಏನಾಗಿದೆ, ಇಲ್ಲಿ ಓಪನ್ ಆಗಿದೆ. ಸೊ ಎಲೆಕ್ಟ್ರಿಕ್ ಸರ್ಕ್ಯೂಟ್ ಆಫ್ ಆಗಿದೆ. ಅರ್ಥ ಆಯ್ತಾ? Electric current passes through it when the bulb gets fused, its filament is broken.
ಏನು ಬಲ್ಬ್ನ ತಂತು ಎಂದು ಕರೆಯಲ್ಪಡುವ ಒಂದು ತೆಳುವಾದ ತಂತಿ ಇದೆ. ಇದ್ರ ಮೂಲಕ ವಿದ್ಯುತ್ ಪ್ರವಹಿಸಿದಾಗ ಅದು ಬೆಳಗುತ್ತೆ. ಇದು ಕಡಿದು ಹೋದಾಗ ಬಲ್ಬು ಹಾಳಾಗುತ್ತೆ.
ಏನು ಇದು ಫ್ಯೂಸ್, ಇದು ತಂತಿ ಇದೆಯಲ್ಲ, ಇದು ಸಂಪರ್ಕದಲ್ಲಿದ್ದರೆ ಇದು ಬಲ್ಬ್ ಬೆಳಗುತ್ತೆ. ಇದು ಕಡಿತ ಉಂಟಾದಾಗ ಅಂದರೆ ಇದಕ್ಕೆ ಸಂಪರ್ಕಕ್ಕಿಲ್ಲ ಅಂತ ಆದಾಗ, ಈ ರೀತಿ ಸಂಪರ್ಕಕ್ಕಿಲ್ದಾಗ ಏನಾಗುತ್ತೆ, ಬಲ್ಬ್ ಬೆಳಗೋಲ್ಲ, ಹಾಳಾಗಿರುತ್ತೆ. ಅರ್ಥ ಆಯ್ತಾ?
ಸಂಪರ್ಕದಲ್ಲಿದ್ದರೆ ಮಂಡಲ ಆವೃತ್ತದಲ್ಲಿದ್ದಾಗ ಮಾತ್ರ ಬಲ್ಬ್ ಬೆಳಗುತ್ತೆ, ಇಲ್ಲ ಅಂದರೆ ಬಲ್ಬು ಬೆಳಗೋದಿಲ್ಲ. ಇಲ್ಲಿ ಒಂದು ಕಾಷನ್ನ ಕೊಟ್ಟಿದ್ದಾರೆ ನೋಡಿ, never touch a lighted electric bulb connected to the mains.
ಏನು
ಸರಬರಾಜು ಮಾರ್ಗಕ್ಕೆ ಜೋಡಿಸಿದ ಅಥವಾ ಉರಿತಿರುವಂತಹ ಬಲ್ಬನ್ನು ಮುಟ್ಟಬಾರದು.
ಅಂದರೆ ಡೈರೆಕ್ಟ್ ಸ್ವಿಚ್ಚಿಗೆ, ಮೇನ್ ಸ್ವಿಚ್ಚಿಗೆ ಕನೆಕ್ಟ್ ಆಗಿರುತ್ತೆ, ಬಲ್ಬು ಉರಿತಾ ಇರುತ್ತೆ. ಆವಾಗ ಬಲ್ಬನ್ನು ಮುಟ್ಟೋದಕ್ಕೆ ನೀವು ಯಾವುದೇ ರೀತಿ ಹೋಗಬೇಡಿ. It may be very hot and your hand may get burnt badly. ಆ ಬಲ್ಬು ಉರಿತಾ ಇರ್ತಕ್ಕಂತಹ, ಆನಲ್ಲಿರ್ತಕ್ಕಂಥ ಬಲ್ಬನ್ನ ನೀವೇನಾದರೂ ನಿಮ್ಮ ಕೈಯಿಂದ ಮುಟ್ಟೋಕ್ಕೋದ್ರೆ ನಿಮ್ಮ ಕೈ ತೀವ್ರವಾಗಿ ಸುಟ್ಟೋಗುತ್ತೆ. ಹಾಗೆ ಏನಾಗುತ್ತೆ, ನಿಮ್ಮ ಕೈಗೆ ಗಾಯನೂ ಸಹ ಆಗುತ್ತೆ. Do not experiment with the electric supply from the mains or a generator or an inverter.
ಹಾಗೆ ಏನು ಮಾಡಬೇಕು, ವಿದ್ಯುತ್ನ ಮುಖ್ಯ ಸರಬರಾಜು ಮೇನ್ ಸ್ವಿಚ್ ಮಾರ್ಗ ಇರ್ಬೋದು, ಜನ್ರೇಟರ್ ಇರ್ಬೋದು, ಅಥವಾ ಇನ್ವರ್ಟರ್ಗಳ, ಅವುಗಳ ನಡುವೆ ಪ್ರಯೋಗ ನಡೆಸಿ ಆಟ ಆಡೋದು ಬೇಡ. ಅದು ಹೇಗೆ ವರ್ಕ್ ಆಗುತ್ತೆ, ಅದು ಆನ್ ಆಗುತ್ತಾ ಆಫ್ ಆಗುತ್ತಾ, ಲೈಟ್ ಬರುತ್ತಾ ಇಲ್ವಾ, ಸ್ವಿಚ್ ಆಫಲ್ಲಿದೆಯೋ ಆನಲ್ಲಿದೆಯೋ, ಈ ರೀತಿ ಇನ್ವರ್ಟರ್ನ ಇರ್ಬೋದು, ಜನ್ರೇಟರ್ ಇರ್ಬೋದು, ಮೇನ್ ಸ್ವಿಚ್ ಜೊತೆ ಈ ರೀತಿ ವಿದ್ಯುತ್ ಸಾಮಾನ್ಯವಾಗಿ ಯಾವುದೇ ಎಲೆಕ್ಟ್ರಿಕ್ ಅಪ್ಲಯನ್ಸ್ ಜೊತೆ ಮಕ್ಕಳೇ ನೀವು ಯಾರೂ ಸಹ ಆಟ ಆಡೋದಕ್ಕೆ ಹೋಗ್ಬೇಡಿ, ಅದನ್ನು ಚೆಕ್ ಮಾಡೋದಕ್ಕೆ ಹೋಗ್ಬೇಡಿ. ಹಿರಿಯರು ಅವ್ರನ್ನ ಕೇಳಿ ಅದನ್ನು ಮುಟ್ಟೋದಾಗಲಿ ಅದನ್ನು ಟಚ್ ಮಾಡೋದಾಗಲಿ ಇಲ್ಲಿ ಪಾಠದಲ್ಲಿ ಇರ್ಬೋದು, ಆದರೆ ನೀವು ಯಾವುದೇ ರೀತಿ ಎಲೆಕ್ಟ್ರಿಕ್ ಅಪ್ಲಯನ್ಸಸ್ ವಿದ್ಯುತ್ ಉಪಕರಣಗಳ ದೊಡ್ಡವ್ರನ್ನ
ಅನುಮತಿ ಇಲ್ಲದೆ ನೀವಾಗೆ ಅದನ್ನು ಚೆಕ್ ಮಾಡೋಕ್ಕೆ ಹೋಗೋದು, ಅದನ್ನು ಮುಟ್ಟೋಕೆ ಹೋಗೋದು, ಆನ್ ಮಾಡೋದು, ಆಫ್ ಮಾಡೋದು, ಇದನ್ನೆಲ್ಲ ಯಾವುದೇ ಕಾರಣಕ್ಕೂ, ಯಾವುದೇ ಬರೀ ಜನ್ರೇಟರು, ಮೇಯ್ನ್ ಸ್ವಿಚ್ಚು, ಈ ಥರದ ಇನ್ವರ್ಟರ್ ಮಾತ್ರ ಅಲ್ಲ, ಯಾವುದೇ ವಿದ್ಯುತ್ ಉಪಕರಣಗಳನ್ನ ನೀವು ಮುಟ್ಟೋದಕ್ಕೆ ಹೋಗಬೇಡಿ. You may get an electric shock which may be dangerous. Iron box ಅಂತೆ, ಮಿಕ್ಸಿ ಅಂತೆ, ಅದು ಸ್ವಿಚ್ ಆನಲ್ಲಿ ಇರುತ್ತೆ, ಅದನ್ನು ಟೆಸ್ಟ್ ಮಾಡ್ತೀನಿ, ಈ ರೀತಿ ಯಾವುದೇ ಎಲೆಕ್ಟ್ರಿಕ್ ಉಪಕರಣಗಳನ್ನ ಮುಟ್ಟಬೇಡಿ ನೀವು. ಯಾಕಂದರೆ ಅದು ಎಲೆಕ್ಟ್ರಿಕ್ ಶಾಕು ನಿಮಗೆ, ಅದರಿಂದ ಏನಾಗುತ್ತೆ, ವಿದ್ಯುತ್ ಅಪಘಾತ ಉಂಟಾಗಿ ನೀವು ತುಂಬ ನರಳಬೇಕಾಗುತ್ತೆ, ತುಂಬ ಹಾನಿಗೆ ಒಳಗಾಗಬೇಕಾಗುತ್ತೆ. Use only electric cells for all activity suggested here. ನೀವು ಏನೇ ಯಾವುದಾದ್ರೂ ಒಂದು ಚಟುವಟಿಕೆಗೆ ಬಳಸ್ಕೊಳ್ಬೇಕು ಅಂದರೆ ಸೆಲ್ಗಳು, ವಿದ್ಯುತ್ ಕೋಶಗಳನ್ನ ಮಾತ್ರ ಬಳಸ್ಕೊಂಡು, ವೈರ್ಗಳನ್ನ ಬಳಸ್ಕೊಂಡು ಯಾವುದೇ ರೀತಿ ನೀವು ಆಟ ಆಡೋದಕ್ಕೆ ಹೋಗ್ಬೇಡಿ. ಸೆಲ್ಗಳು ಬರುತ್ತೆ ನೋಡಿ, ಈ ಗಡಿಯಾರಗಳಿಗೆ, ಕ್ಲಾಕ್ಗಳಿಗೆ ಹಾಕುವಂಥದ್ದು, ರಿಮೋಟ್ಗೆ ಹಾಕುವಂಥ ಸೆಲ್ಗಳನ್ನ ಉಪಯೋಗಿಸ್ಕೊಂಡು ನೀವು ಆಟವನ್ನು ಆಡಿ. ಸಾಮಾನ್ಯವಾಗಿ ಅಂತ ಎಚ್ಚರಿಕೆಯನ್ನು ಕೊಡ್ತಿದ್ದಾರೆ. ಅರ್ಥ ಆಯ್ತಾ? ಹಾಗೆ ಇಲ್ಲಿ ಒಂದಷ್ಟು ಪಾಯಿಂಟ್ಸ್ ಇದೆ, ಇದನ್ನು ನೋಡೋಣ. ಹಾಗೆ ಇಲ್ಲಿ ಒಂಚೂರು, if the filament of the bulb is broken, would the circuit be complete?
Complete ಅಂತ ಕೇಳ್ತಿದ್ದಾರೆ. ಬಲ್ಬ್ನ ತಂತು ಕಡಿದು ಹೋದಾಗ ಮಂಡಲ ಪೂರ್ಣವಾಗಿರುವುದೇ?
ಅಂದರೆ ಬಲ್ಬ್ ಕನೆಕ್ಷನ್ ಇರಲ್ಲ, ಆ ಮಂಡಲ ಪೂರ್ಣವಾಗಿರುತ್ತಾ ಅಂತ ಕೇಳ್ತಿದ್ದಾರೆ. Would the bulb still glow?
ಹಾಗಾದರೆ ಆಗಲೂ ಸಹ ಬಲ್ಬ್
ಬೆಳಗುವುದೇ? You might have noticed that a glowing electric bulb becomes warm. Do you know
why? ಬೆಳಗುತ್ತಿರುವಂತಹ, ಅಂದರೆ ಆನಲ್ಲಿರ್ತಕ್ಕಂಥ ವಿದ್ಯುತ್ ಬಲ್ಬು ಬಿಸಿಯಾಗುವುದನ್ನು ನೀವು ಗಮನಿಸಿರ್ಬೋದು. ಇದಕ್ಕೆ
ಕಾರಣ ತಿಳಿಯಿರಿ. ಅಂದರೆ ನೀವು ಮನೆಗಳಲ್ಲಿ ನೋಡಿರ್ಬೋದು, ಯಾವಾಗಲಾದರೂ ಬಲ್ಬ್ನ ಚೇಂಜ್ ಮಾಡಬೇಕು, ಬರ್ನ್ ಆಗಿದೆ, ಬರ್ನ್ ಆಗೋಯ್ತು ಸಡನ್ನಾಗಿ ಅಂದರೆ ಅದನ್ನು ಒಂದು ಬಟ್ಟೆ ತೊಗೊಂಡು ಆ ಬಲ್ಬನ್ನು ಬಿಚ್ಚುತ್ತಾರೆ. ಆದರೂ ಅದು ಬಿಸಿಯಾಗಿರುತ್ತೆ. ಯಾಕೆ ಕಾರಣವನ್ನು ತಿಳಿಸಿ ಅಂದಿದ್ದಾರೆ. ಮತ್ತು ಇದಕ್ಕೇನೋ ಇಲ್ಲಿ ಕನೆಕ್ಷನ್ ಇಲ್ಲ ಅಂದರೆ ಬಲ್ಬ್ ಗ್ಲೋನೂ ಆಗಲ್ಲ, ಸರ್ಕ್ಯೂಟ್ ಇರುತ್ತೆ ಬಟ್ ಬಲ್ಬ್ ಗ್ಲೋ ಆಗಲ್ಲ. ಅರ್ಥ ಆಯ್ತಾ? ಇದಕ್ಕೆ ಯಾಕೆ ಬಿಸಿಯಾಗಿರುತ್ತೆ ಅಂತ ನೀವು ಅದರದ್ದು ರೀಸನ್ನ ನೆಕ್ಸ್ಟ್ ಕ್ಲಾಸಲ್ಲಿ ತಿಳಿಸ್ಬೇಕು. ಇಲ್ಲಾಂದರೆ ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಅದಕ್ಕೆ ಆನ್ಸರ್ ಮಾಡ್ತೀನಿ. ಇದಕ್ಕೊಂದು ಆನ್ಸರು. ಮತ್ತು ಫಸ್ಟ್ ಒಂದು ಕ್ವಶನ್ ಕೇಳಿದ್ನಲ್ಲ, ಜನ್ರೇಟರು, ಇನ್ವರ್ಟರು ಇವುಗಳಲ್ಲೆಲ್ಲ ಸೆಲ್ ಬಳಸಿರ್ತಾರಾ ಅಂತ, ಅದಕ್ಕೂ ಸಹ ನೀವು ಆನ್ಸರ್ನ ತಿಳ್ಕೊಂಡು ಬರಬೇಕು. ಅರ್ಥ ಆಯ್ತಾ? ಅದನ್ನು ಬ್ಯಾಟ್ರಿ ಅಂತ ಯಾಕೆ ಕರೀತಾರೆ ಅಂತ. ಇವೆರಡು ಹೋಮ್ವರ್ಕ್ ಕ್ವಶನ್ ಇರಲಿ. ಸಿ, ಈ ಪಾಯಿಂಟ್ನ ನೋಡೋಣ. ಬ್ಲೂ ಬಾಕ್ಸಲ್ಲಿರೋದು. Notice that the key or switch can be placed anywhere in the circuit.
ಅಂದರೆ ಕೀ ಅಥವಾ ಒತ್ತುಗುಂಡಿ ಸ್ವಿಚ್ನ ಮಂಡಲದ ಯಾವುದೇ ಸ್ಥಾನದಲ್ಲಿದ್ದರೂ ಅಳವಡಿಸಬಹುದು ಎಂಬುದು ಗಮನಿಸಿ. ಅಂದರೆ ಸ್ವಿಚ್ಚು ಯಾವುದೇ ಸ್ಥಾನದಲ್ಲಿರಲಿ, ಅದು ಯಾವ ಒಂದು ಸ್ವಿಚ್ can place, switch ಎಲ್ಲೇ ಇರಲಿ, ಎನಿವೇರ್, ಬಟ್ ಸರ್ಕ್ಯೂಟ್ ನಾವು ಮಂಡಲವನ್ನು ಏನು ಮಾಡ್ಬೋದು, ಮಂಡಲದ ಯಾವುದೇ ಸ್ಥಾನದಲ್ಲಿದ್ದರೂ ಅದನ್ನು ಅಳವಡಿಸ್ಬೋದು ಅಂತ ತಿಳ್ಕೊಂಡಿದ್ದೀನಿ. When the switch is in the
On position, the circuit from the positive terminal of the battery to the negative terminal is complete. Switch ಇರುತ್ತಲ್ಲ, ಅದರ ಸಂಪರ್ಕ ಸ್ಥಾನದಲ್ಲಿದ್ದಾಗ, ಅದರದ್ದು ಸ್ವಿಚ್ಚು ಕನೆಕ್ಷನ್ ಇದ್ದಾಗ ಬ್ಯಾಟ್ರಿಯ ಪಾಸಿಟಿವ್ ಟರ್ಮಿನಲ್ನಿಂದ ನೆಗೆಟಿವ್ ಟರ್ಮಿನಲ್ಗೆ ಪೂರ್ಣಗೊಳ್ಳುತ್ತೆ. ಅಂದರೆ ಧನಾಗ್ರದಿಂದ ಋಣಾಗ್ರದೊಳಗೆ ಮಂಡಲವು ಕಂಪ್ಲೀಟ್ ಆಗುತ್ತೆ.
ಅರ್ಥ ಆಯ್ತಾ? The circuit is then said to be closed and the current flows throughout the circuit instantly.
ಆಗ ಪಾಸಿಟಿವಿಂದ ನೆಗೆಟಿವ್ ಬಂದಾಗ ಅದು ಕಂಪ್ಲೀಟ್ ಆಗುತ್ತಲ್ವಾ? ಸ್ವಿಚ್ ಬ್ಯಾಟ್ರಿಯ ಸಂಪರ್ಕದಲ್ಲಿದ್ದು ಬ್ಯಾಟ್ರಿ ಆ ಸ್ವಿಚ್ಚು ಆ ಬ್ಯಾಟ್ರಿನ ಪಾಸಿಟಿವ್ ಟು ನೆಗೆಟಿವ್ ಅದು ಕಂಪ್ಲೀಟ್ ಆಯಿತು ಅಂದರೆ ಆಗ ಮಂಡಲ ಏನಾಗುತ್ತೆ? ಕಂಪ್ಲೀಟ್ ಆಗುತ್ತೆ, ಕ್ಲೋಸ್ ಆಗುತ್ತೆ. ತಕ್ಷಣ ಏನಾಗುತ್ತೆ? ಇಡೀ ಮಂಡಲದಲ್ಲಿ ವಿದ್ಯುತ್ ಪ್ರವಹಿಸುತ್ತೆ. ಅದು ಪಾಸಿಟಿವ್ ನೆಗೆಟಿವ್ ಎರಡೂ ಕನೆಕ್ಟ್ ಆಯಿತು ಆ ಸ್ವಿಚ್ಚು ಅಂತ ಅಂದರೆ ಅಲ್ಲಿ ಮಂಡಲನೂ ಕಂಪ್ಲೀಟ್ ಆಗುತ್ತೆ. ಅಲ್ಲಿಗೆ ಏನಾಗುತ್ತೆ? ಸರ್ಕ್ಯೂಟು ಕರೆಂಟು ಸಹ ಫ್ಲೋ ಆಗುತ್ತೆ, ವಿದ್ಯುತ್ತು ಸಹ ಏನಾಗುತ್ತೆ? ವಿದ್ಯುತ್ತು ಪ್ರವಹಿಸುತ್ತೆ, ಕರೆಂಟ್ ಫ್ಲೋ ಆಗುತ್ತೆ. When the switch is in the off position, ಇದು ಆನಲ್ಲಿದ್ದಾಗ ಈ ರೀತಿ ಆಗುತ್ತೆ. ಅದೇ ರೀತಿ ಆಫ್ ಪೊಸಿಷನಲ್ಲಿದ್ದಾಗ the circuit is incomplete. Off ಪೊಸಿಷನಲ್ಲಿದ್ದಾಗ ಏನಾಗುತ್ತೆ? ಸರ್ಕ್ಯೂಟು ಆ ಒಂದು ಮಂಡಲ ಏನಾಗುತ್ತೆ? ಕ್ಲೋಸ್, ಇನ್ಕಂಪ್ಲೀಟ್ ಆಗುತ್ತೆ. ಅಂದರೆ ಕಂಪ್ಲೀಟ್ ಆಗಿರಲ್ಲ, ಅದು ಅಪೂರ್ಣವಾಗಿರುತ್ತೆ ಮಂಡಲ. It is said to be open, no current flows through any part of the circuit. ಏನು ಈ ರೀತಿ ಮಂಡಲ ಅಪೂರ್ಣವಾದಾಗ ಇದನ್ನು ನಾವು ಏನಂತ ಕರಿತೀವಿ? Incomplete. It is said to be open, no current flows through a part of the circuit. ಇದನ್ನು ತೆರೆದ ಮಂಡಲ, ಓಪನ್ ಅಂತ ಕರೀತಾರೆ. ಈಗ ಮಂಡಲದ ಯಾವುದೇ ಭಾಗದ ಮೂಲಕನೂ ವಿದ್ಯುತ್ ಅಂದರೆ ಕರೆಂಟು ಫ್ಲೋ ಆಗಲ್ಲ. ಓಪನ್ ಇತ್ತು ಅಂದರೆ ಕರೆಂಟ್ ಫ್ಲೋ ಆಗಲ್ಲ, ಕ್ಲೋಸ್ ಇತ್ತು ಅಂದರೆ ಕರೆಂಟು ಫ್ಲೋ ಆಗುತ್ತೆ ಅಂತ ಈಸಿಯಾಗಿ ತಿಳ್ಕೊ. ಅರ್ಥ ಆಯ್ತಾ? ಸರ್ಕ್ಯೂಟ್ ಇನ್ಕಂಪ್ಲೀಟ್ ಆಗಿಬಿಡುತ್ತೆ ಸ್ವಿಚ್ ಆಫಲ್ಲಿದ್ದಾಗ. ಅರ್ಥ ಆಯ್ತಾ? When the switch is in the off position, the circuit is incomplete. ಇದನ್ನು ಅರ್ಥ ಮಾಡ್ಕೊಳ್ಳಿ. ಆಫ್ ಪೊಸಿಷನ್ ಇದ್ದಾಗ ಸರ್ಕ್ಯೂಟ್ ಇನ್ಕಂಪ್ಲೀಟ್ ಆಗುತ್ತೆ. ಆ್ಯಂಡ್ ಈ ಆಫ್ ಪೊಸಿಷನ್ ಇದು ಇನ್ಕಂಪ್ಲೀಟ್ ಆದಾಗ ಇದನ್ನು ಓಪನ್ ಅಂತ ಕರೀತಾರೆ. ಓಪನ್ ಅಂದರೆ ತೆರೆದ ಮಂಡಲವಾಗಿಬಿಟ್ಟಿರುತ್ತೆ, ಅಲ್ಲಿ ಕರೆಂಟು ಫ್ಲೋ ಆಗಲ್ಲ. ಅದೇ ಆನ್ ಪೊಸಿಷನ್ ಇದ್ದಾಗ ಸರ್ಕ್ಯೂಟ್ is ಪಾಸಿಟಿವಿಂದ ನೆಗೆಟಿವ್ ಟರ್ಮಿನಲ್ಗೆ ಬಂದು the terminal is complete, ಆ ಮಂಡಲ ಕಂಪ್ಲೀಟ್ ಆಗುತ್ತೆ. The circuit is closed. ಇಲ್ಲೇನಾಗುತ್ತೆ? ಸರ್ಕ್ಯೂಟ್ ಮಂಡಲ ಕ್ಲೋಸ್ ಆಗಿರುತ್ತೆ, ಮುಚ್ಚಿರುತ್ತೆ. ಇಲ್ಲಿ ತೆರೆದಿರುತ್ತೆ, ಇಲ್ಲಿ ಮುಚ್ಚಿರುತ್ತೆ. But current can be flow. ಮುಚ್ಚಿದಾಗ current flow ಆಗುತ್ತೆ, ಓಪನ್ ಇದ್ದಾಗ ಕರೆಂಟು ಫ್ಲೋ ಆಗಲ್ಲ.
ಅರ್ಥ ಆಯ್ತಾ? ಇದಿಷ್ಟು ನಾವು ಈ ಒಂದು ಇದರಲ್ಲಿ ಅರ್ಥ ಮಾಡ್ಕೊಳ್ಬೇಕಾದಂತಹ, ಗಮನಿಸಬೇಕಾದಂತಹ ವಿಷಯ.
ಅರ್ಥ ಆಯ್ತಾ? ಓಕೆ my dear student, ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ 10.2 ಇಲ್ಲಿಂದ ಕಂಟಿನ್ಯೂ ಮಾಡೋಣ. ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಕಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ, because ಅವರು ಸಹ ಸೈನ್ಸಿನ ಕನ್ನಡದಲ್ಲಿ ಒಂದು ಸಲ ಆಡಿಯೋನ ಕೇಳಿದ್ರೆ ಈಸಿ ಅನಿಸುತ್ತೆ, ಟಫ್ ಅನಿಸಲ್ಲ. ಹಾಗಾಗಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಅವ್ರು ಸರ್ಚ್ ಮಾಡೋ ಅವಶ್ಯಕತೆ ಇಲ್ಲ, ಡೈಲಿ ನಾ ಮಾಡ್ತಕ್ಕಂಥ ವೀಡಿಯೋಸ್ ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ಆದಷ್ಟು 2-3 ಟೈಮ್ ಆಡಿಯೋನ ಕೇಳಿ ಎಲ್ಲರಿಗೂ ಶೇರ್ ಮಾಡಿ, ಅವರು ಸಹ ಈಸಿಯಾಗಿ ಲೆಸನ್ನ ಕೇಳಿಕೊಂಡು ನೋಟ್ಸ್ ಮಾಡಿಕೊಂಡು ಸುಲಭವಾಗಿ ನಮ್ಮ ಮಾತೃಭಾಷೆಯಲ್ಲೇ ಎಕ್ಸ್ಪ್ಲೈನ್ ಮಾಡೋದ್ರಿಂದ ಈಸಿ ಅನಿಸುತ್ತೆ. Science is not a tough subject. ಎಲ್ಲರೂ ಈಸಿಯಾಗಿ ಕಲ್ತ್ಕೊಂಡು ನೋಟ್ಸನ್ನು ಮಾಡ್ಕೊಳ್ಳಿ, ಸ್ಕೋರ್ ಮಾಡಿ ಹೆಚ್ಚಿಗೆ. ಆ್ಯಂಡ್ ನನಗೆ ಕೊಡ್ತಕ್ಕಂಥ ಹೋಮ್ವರ್ಕ್ ಕ್ವಶನ್ಸ್ಗೆ ನೀವೇ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಹೋಮ್ವರ್ಕ್ ಕ್ವಶನ್ಸ್ನ ತೊಗೊಳ್ಳಿ. ಆ್ಯಂಡ್ ನಿಮ್ಗೆ ಹೆಚ್ಚಿನ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಮಾಡಿರೋದು ಬೇಕು ಅಂದರೆ ಸೈನ್ಸ್ ಕ್ವಶನ್ ಬ್ಯಾಂಕ್ ಅಂತ ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಅಲ್ಲಿಗೆ ಹೋಗಿ ವಿಸಿಟ್ ಮಾಡಿ. ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ ಅದೇ ಇಲ್ಲಿ ಇದನ್ನು ಒಂದು ಕೊಟ್ಟಿದ್ದೀನಿ already. And draw a simple electric circuit diagram. ನೀವು ಡಯಾಗ್ರಾಮ್ನ ಡ್ರಾ ಮಾಡಿ. ಅದರಲ್ಲಿ ಟೂ ಟೈಪ್ದು, ಒಂದು open circuit and closed electric circuit. Draw a neat label diagram of electric circuit is closed, ಇನ್ನೊಂದು electric circuit is open. Electric circuit close ಇರೋದು ಮತ್ತು ಓಪನ್ ಇರೋದು, ಇವೆರಡನೇ, ಇದು ಮತ್ತು ಇದು, ಇವೆರಡನ್ನೇ ಡ್ರಾ ಮಾಡಿ. Why we follow some cautions of electric using electric appliances. Electric appliances use ಮಾಡಬೇಕಾದ್ರೆ ಯಾಕೆ ನಾವು ಕೆಲವೊಂದು ಕಾಷನ್ಸ್ಗಳನ್ನ ತಗೋಬೇಕು? Because electric shock ಆಗುತ್ತೆ ಸಪ್ಲೈ ಆಗಬೇಕಾದ್ರೆ, ಆ್ಯಂಡ್ ಬರ್ಂಟ್ ಬ್ಯಾಡ್ಲಿ, ಇದನ್ನು ಬರೀರಿ. When the electric circuit is complete in the circuit diagram, when the electric circuit is incomplete in the circuit diagram, ಒಂದು question. Or when the switch is off, the circuit is incomplete, the current is, what is the flow of current? ಒಂದು. And when the switch is on, the circuit is complete, when the current is, what is the flow of current? Flow of current ಆಗುತ್ತಾ ಇಲ್ವಾ? ಎರಡು ಇಷ್ಟು ಕ್ವಶನ್ ಆ್ಯಂಡ್ ಆನ್ಸರ್ಸ್ಗೆ ನೀವೇ ಮಾಡಬೇಕು. ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಮಾಡಿ. ಓಕೆ ಮಾಡಿ ಸ್ಟೂಡೆಂಟ್, ಇಷ್ಟರಲ್ಲಿ ಪ್ಲೇಲಿಸ್ಟ್ನ ಚೆಕ್ ಮಾಡಿ, ಒಂದು ಲೆಸನ್ ಕಂಪ್ಲೀಟ್ ಎಕ್ಸಸೈಸ್ the explanation ಮತ್ತು ಎಕ್ಸಸೈಸ್ದು ಕ್ವಶನ್ ಆ್ಯಂಡ್ ಆನ್ಸರ್ಸ್ ಸಿಗುತ್ತೆ. Thank you.